ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ರಾಮನು ಭರತನನ್ನು ಸಮಾಧಾನಪಡಿಸಿ ಅಯೋಧ್ಯೆಗೆ ಪ್ರಯಾಣ ಮಾಡಿಸಿದುದು ಎಂಬ ನೂರ ಹನ್ನೆರಡನೆಯ ಸರ್ಗಕ್ಕೆ ಸ್ವಾಗತ. ಎಣೆಯಿಲ್ಲದ ತೇಜಸ್ಸಿನಿಂದ ಪ್ರಕಾಶಿಸುತ್ತಿರುವ ಅಣ್ಣ ತಮ್ಮಂದಿರ ಸಲ್ಲಾಪಗಳನ್ನು, ಅವರ ಸಮಾಗಮವನ್ನು ನೋಡಿ ಅಲ್ಲಿದ್ದ ಮಹರ್ಷಿಗಳೆಲ್ಲರ ಅಲ್ಲಿದ್ದ ಮಹರ್ಷಿಗಳೆಲ್ಲರೂ ಆಶ್ಚರ್ಯದಿಂದ ರೋಮಾಂಚಿತರಾಗಿದ್ದರು. ಇದಕ್ಕೆ ಮೊದಲೇ ಅಂತರ್ಹಿತರಾಗಿ ಅಲ್ಲಿದ್ದ ರಾಜರ್ಷಿಗಳು, ಸಿದ್ಧರು, ದೇವರ್ಷಿಗಳು ಕಕುಸ್ಥ ವಂಶಕ್ಕೆ ತಿಲಕಪ್ರಾಯರಾಗಿಯೂ ಮಹಾತ್ಮರಾಗಿಯೂ ಇದ್ದ ಆ ಸಹೋದರರನ್ನು ನೋಡಿ, ಎಲೈ ಮಹಾತ್ಮರೇ, ನಮಗೆ ನಿಮ್ಮಿಬ್ಬರ ಸಂಭಾಷಣವನ್ನು ಕೇಳಿದುದರಿಂದ ಉಂಟಾದ ಸಂತೋಷಕ್ಕೆ ಪಾರವೇ ಇಲ್ಲ. ಧರ್ಮಜ್ಞರಾಗಿಯೂ ಧರ್ಮಾನುಷ್ಠಾನ ಪರರಾಗಿಯೂ ಇರುವ ನಿಮ್ಮಿಬ್ಬರನ್ನು ಪುತ್ರರನ್ನಾಗಿ ಪಡೆದ ದಶರಥನೇ ಧನ್ಯನು ಎಂದು ಸ್ತುತಿಸುತ್ತ ಮುಂದೆ ನಡೆಯಬೇಕಾದ ರಾವಣ ವಧವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಅವರೆಲ್ಲರೂ ಏಕಕಂಠವಾಗಿ ರಾಜಶ್ರೇಷ್ಠನಾದ ಭರತನನ್ನು ಕುರಿತು, ಎಲೈ ಭರತನೇ, ನೀನು ಸತ್ಕುಲದಲ್ಲಿ ಹುಟ್ಟಿದವನು, ಮಹಾಪ್ರಾಜ್ಞನು, ಸದಾಚಾರ ಸಂಪತ್ತುಳ್ಳವನು, ಅಪಾರವಾದ ಕೀರ್ತಿಯುಳ್ಳವನು. ನಿನ್ನ ತಂದೆಗೆ ನೀನು ಶ್ರೇಯಸ್ಸನ್ನು ಕೋರುವುದಾದರೆ ರಾಮನು ಹೇಳಿದಂತೆ ನಡೆಸಬೇಕಾದುದೇ ನಿನಗೆ ಅವಶ್ಯವು. ಹಾಗೆಯೇ ರಾಮನು ತಂದೆಯ ಋಣವನ್ನು ತೀರಿಸಿ ಕೃತಾರ್ಥನಾಗಬೇಕೆಂಬುದೇ ನಮ್ಮ ಕೋರಿಕೆ. ದಶರಥನು ಕೈಕೇಯಿಯ ಋಣವನ್ನು ತೀರಿಸುವುದರಿಂದ ಸ್ವರ್ಗಲೋಕವನ್ನು ಪಡೆದಿರುವನು. ಆತನು ಕೈಕೇಯಿಗೆ ತೀರಿಸಿದ ಸಾಲವನ್ನು ನೀವು ತಪ್ಪಿಸಿಬಿಟ್ಟರೆ ಆತನು ಸ್ವರ್ಗ ಭ್ರಷ್ಟನಾಗುವನು ಎಂದರು. ಹೀಗೆ ಸಿದ್ಧ ಗಂಧರ್ವ ಮಹರ್ಷಿಗಳೆಲ್ಲರೂ ಭರತನಿಗೆ ಬುದ್ಧಿವಾದವನ್ನು ಹೇಳಿ ತಮ್ಮ ತಮ್ಮ ಸ್ಥಾನಗಳಿಗೆ ಹೊರಟರು. ರಾಮನು ಇವರ ಮಾತನ್ನು ಕೇಳಿ ಬಹಳ ಸಂತೋಷಪಟ್ಟು ಅವರೆಲ್ಲರನ್ನೂ ತಕ್ಕ ರೀತಿಯಿಂದ ಪೂಜಿಸಿ ಸತ್ಕರಿಸಿದನು. ಆಗ ಭರತನಾದರೂ ದುಃಖದಿಂದಲೂ ಭಯದಿಂದಲೂ ನಡುಗುತ್ತಿರುವ ಮೈಯುಳ್ಳವನಾಗಿ ರಾಮನ ಮುಂದೆ ಕೈಮುಗಿದು ನಿಂತು ಮೊದಲು ಮಾತುಗಳಿಂದ, ಅಣ್ಣ, ಯಾರೇನು ಹೇಳಿದರೂ ಹೇಳಲಿ, ರಾಜವಂಶದಲ್ಲಿ ಹುಟ್ಟಿದವನಿಗೆ ರಾಜ್ಯ ಪರಿಪಾಲನವೇ ಮುಖ್ಯ ಧರ್ಮವು. ಅದರ ಮೇಲೆ ಜ್ಯೇಷ್ಠನಿಗೆ ಪಟ್ಟಾಭಿಷೇಕವನ್ನು ನಡೆಸುವುದೇ ಹಿಂದಿನಿಂದ ಅನುಸರಿಸಿ ಬಂದ ನಮ್ಮ ಕುಲಧರ್ಮವು. ಇವೆರಡನ್ನೂ ನೀನು ಚೆನ್ನಾಗಿ ಪರ್ಯಾಲೋಚಿಸು. ನನ್ನ ತಾಯಿಯು ತನ್ನ ಮೊದಲಿನ ದುರ್ಬುದ್ಧಿಯನ್ನು ಬಿಟ್ಟು ಈಗ ನಿನ್ನ ಮುಂದೆ ಪ್ರಾರ್ಥಿಸುತ್ತಿರುವುದನ್ನು ಗಮನಿಸು. ಅದಕ್ಕನುಸಾರವಾಗಿ ನಡೆಯುವುದೇ ನಿನಗೆ ಉಚಿತವು. ಇದೂ ಅಲ್ಲದೆ ಮಹತ್ತಾದ ಈ ರಾಜ್ಯವನ್ನು ರಕ್ಷಿಸುವುದಕ್ಕೂ ನಾನು ಸಮರ್ಥನಲ್ಲ.
ನಮ್ಮಲ್ಲಿ ಅನುರಕ್ತರಾದ ಈ ಪ್ರಜೆಗಳ ಮನಸ್ಸನ್ನು ಸಂತೋಷಪಡಿಸುವ ಮಾರ್ಗವು ನನಗೆ ತಿಳಿಯದು. ನಾನು ಏಕಾಕಿಯಾಗಿ ಯಾವ ಕೆಲಸವನ್ನು ಮಾಡಲಾರೆನು. ನಮ್ಮ ಬಂಧುಗಳು, ನಮ್ಮ ಮಿತ್ರರು, ನಮ್ಮ ಶ್ರೇಯಕಾಂಕ್ಷಿಗಳು ಮೇಘವನ್ನು ಎದುರು ನೋಡುತ್ತಿರುವ ಕೃಷಿಜೀವಿಗಳಂತೆ ನಿನ್ನನ್ನೇ ಅತ್ಯಾತುರದಿಂದ ಎದುರು ನೋಡುತ್ತಿರುವರು. ನೀನು ರಾಜಪದವಿಗೆ ಬರುವುದನ್ನೇ ನಿರೀಕ್ಷಿಸುತ್ತಿರುವರು. ನಿನಗೆ ತಿಳಿಯದುದು ಯಾವುದೊಂದು ಎಲ್ಲವು. ನೀನೇ ಈ ರಾಜ್ಯವನ್ನು ಅಂಗೀಕರಿಸಿ ಸ್ಥಿರವಾಗಿ ಪಾಲಿಸು. ನೀನು ಈ ನಮ್ಮ ಕೋಸಲ ರಾಜ್ಯವೊಂದನ್ನೇ ಅಲ್ಲದೆ ಈ ಮೂರು ಲೋಕವನ್ನು ಆಳುವುದಕ್ಕೂ ಶಕ್ತಿಯುಳ್ಳವನು ಎಂದು ಹೇಳುತ್ತಾ ಆ ರಾಮನನ್ನು ಹಿಂತಿರುಗಿಸುವುದಕ್ಕೆ ಬೇರೊಂದು ಉಪಾಯವನ್ನು ಕಾಣದೆ ಆ ರಾಮನ ಎರಡೂ ಕಾಲುಗಳನ್ನು ಹಿಡಿದು ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ ಅನೇಕ ವಿಧದಲ್ಲಿ ಪ್ರಾರ್ಥಿಸಿದನು. ಆಗ ಶ್ಯಾಮವರ್ಣನಾಗಿಯೂ ಕಮಲದಳದಂತೆ ಕಣ್ಣುಳ್ಳವನಾಗಿಯೂ ಮದಿಸಿದ ಹಂಸದಂತೆ ಇಂಪಾದ ಸ್ವರವುಳ್ಳವನಾಗಿಯೂ ಇರುವ ತಮ್ಮನಾದ ಆ ಭರತನನ್ನು ರಾಮನು ಮೇಲಕ್ಕೆತ್ತಿ ಕರೆದು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು, ಎಲೈ ವತ್ಸನೆ, ನಿನಗೆ ಸಹಜವಾದ ಬುದ್ಧಿಯು ಗುರುಶಿಕ್ಷೆಯಿಂದ ಬಂದ ಬುದ್ಧಿಯು ಮೊದಲೇ ಸಿದ್ಧಿಸಿರುವವು. ಆದುದರಿಂದ ಈ ಭೂಮಂಡಲವೆಲ್ಲವನ್ನು ಪಾಲಿಸುವುದಕ್ಕೂ ನೀನು ಶಕ್ತನಾಗಿರುವೆ. ಪ್ರಧಾನ ಮಂತ್ರಿಗಳೊಡನೆಯೂ ಮಿತ್ರರೊಡನೆಯೂ ಬುದ್ಧಿವಂತರಾದ ಅಧಿಕಾರಿಗಳೊಡನೆಯೂ ಕೂಡಿ ಸಮಸ್ತ ಕಾರ್ಯಗಳನ್ನು ಚೆನ್ನಾಗಿ ಆಲೋಚಿಸಿ ನಡೆಸಬೇಕಾದ ಉತ್ತಮ ಕಾರ್ಯಗಳನ್ನು ನಡೆಸು. ಮುಖ್ಯವಾಗಿ ಒಂದು ವಿಷಯವನ್ನು ಹೇಳುವೆನು ಕೇಳು. ಒಂದು ವೇಳೆ ಚಂದ್ರಕಾಂತೆಯು ಚಂದ್ರನನ್ನು ಬಿಟ್ಟು ಹೋದರೂ ಹೋಗಬಹುದು, ಹಿಮವ ಪರ್ವತವು ಹಿಮವನ್ನು ಬಿಟ್ಟರೂ ಬಿಡಬಹುದು, ಸಮುದ್ರವು ತನ್ನ ಮೇರೆಯನ್ನು ಮೀರಿದರೂ ಮೀರಬಹುದು. ನಾನು ಮಾತ್ರ ತಂದೆಗೆ ಮಾಡಿಕೊಟ್ಟ ಪ್ರತಿಜ್ಞೆಯನ್ನು ಎಂದಿಗೂ ಮೀರಲಾರೆನು. ಕಾಮದಿಂದಲೋ ಲೋಭದಿಂದಲೋ ನಿನ್ನ ತಾಯಿಯು ನಿನಗಾಗಿ ಈ ಕಾರ್ಯವನ್ನು ಮಾಡಿರಬಹುದೆಂದು ಹೇಳಿದೆಯಲ್ಲ, ಅದನ್ನು ನೀನು ಮನಸ್ಸಿನಲ್ಲಿ ಇರಿಸಬೇಡ. ಆಕೆಯಲ್ಲಿ ನೀನು ಮಾತೃಭಕ್ತಿಯನ್ನು ಬಿಡಬಾರದು ಎಂದನು. ಸೂರ್ಯನಂತೆ ಮಹಾ ತೇಜಸ್ವಿಯಾಗಿಯೂ ಪಾಡ್ಯದ ಚಂದ್ರನಂತೆ ದಿನದಿನಕ್ಕೆ ವೃದ್ಧಿ ಹೊಂದತಕ್ಕವನಾಗಿಯೂ ಇರುವ ರಾಮನು ಹೀಗೆ ತನಗೆ ಬುದ್ಧಿವಾದವನ್ನು ಹೇಳುತ್ತಿರುವುದನ್ನು ಕೇಳಿ ಭರತನು, ಅಣ್ಣ, ನಾನು ಇನ್ನೇನು ಹೇಳಲಿ? ಇದು ಇಲ್ಲಿ ಸುವರ್ಣಮಯವಾದ ನಿನ್ನ ಪಾದುಕೆಗಳೆರಡೂ ಇರುವವಲ್ಲವೇ? ಅಂದರೆ ಭರತನು ಅಯೋಧ್ಯೆಯಿಂದ ಬರುವಾಗ ರಾಜನ ರಾಜ ರಾಜಾಭಿಷೇಕಕ್ಕೆ ನಿಯುಕ್ತವಾಗಿದ್ದಂತಹ ಶ್ರೀರಾಮಚಂದ್ರನ ಸುವರ್ಣ ಪಾದುಕೆಗಳನ್ನು ತಂದಿರಬಹುದು. ಇವುಗಳಲ್ಲಿ ನಿನ್ನ ಎರಡು ಪಾದಗಳನ್ನು ಇಡು. ಈ ಪಾದುಕೆಗಳೇ ಸಮಸ್ತ ಲೋಕದ ಯೋಗಕ್ಷೇಮವನ್ನು ನಡೆಸಬಲ್ಲವು ಎಂದನು. ಆಗ ರಾಮನು ಆ ಪಾದುಕೆಗಳ ಮೇಲೆ ತನ್ನ ಪಾದಗಳೆರಡನ್ನೂ ಇಟ್ಟು ಅದರಿಂದ ಒಡನೆಯೇ ಕೆಳಗಿಳಿದು ಅವೆರಡನ್ನು ಭರತನಿಗೆ ತೆಗೆದುಕೊಟ್ಟನು. ಭರತನು ಅವುಗಳಿಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ ಎದ್ದು ನಿಂತು ರಾಮನಿಗೆ ಕೈ ಮುಗಿಯುತ್ತಾ, ಅಣ್ಣ, ನಿನ್ನ ವನವಾಸ ಕಾಲದ ಅವಧಿಯು ಹದಿನಾಲ್ಕು ವರ್ಷಗಳಲ್ಲವೇ? ಅದುವರೆಗೂ ನಾನು ಜಟೆಯನ್ನು ಧರಿಸಿ ನಾರು ಮಡಿಯನ್ನುಟ್ಟು ಫಲಮೂಲಗಳನ್ನೇ ತಿನ್ನುತ್ತಾ ಸಮಸ್ತ ರಾಜ್ಯಭಾರಗಳನ್ನು ಈ ನನ್ ಈ ನಿನ್ನ ಪಾದುಕೆಗಳಿಗೆ ಒಪ್ಪಿಸಿ ನಮ್ಮ ಅಯೋಧ್ಯೆಗೆ ಹೊರಗಾಗಿಯೇ ಇದ್ದು ನಿನ್ನ ಆಗಮನವನ್ನೇ ಎದುರು ನೋಡುತ್ತಿರುವೆನು. ಆದರೆ ಒಂದು ವಿಷಯವನ್ನು ಮಾತ್ರ ನಿನ್ನಲ್ಲಿ ವಿಜ್ಞಾಪಿಸುವೆನು. ಹದಿನಾಲ್ಕು ವರ್ಷಗಳು ಕಳೆದು ಮಾರನೆಯ ದಿನದ ಪ್ರಾತಃ ಕಾಲದಲ್ಲಿ ಪುನಃ ನಿನ್ನನ್ನು ನಾನು ನೋಡದಿದ್ದ ಪಕ್ಷದಲ್ಲಿ ನಾನು ಆ ಕ್ಷಣವೇ ಅಗ್ನಿಪ್ರವೇಶವನ್ನು ಮಾಡಿಬಿಡುವೆನು. ಇದು ನಿಜವು ಎಂದನು. ರಾಮನು ಅದಕ್ಕೆ ಒಪ್ಪಿ ಸಂತೋಷದಿಂದ ಭರತನನ್ನು ಶತ್ರುಘ್ನನನ್ನು ಆಲಂಗಿಸಿಕೊಂಡು ಪುನಃ ಭರತನನ್ನು ನೋಡಿ, ಎಲೈ ವತ್ಸನೆ, ನಿನ್ನ ತಾಯಿಯಾದ ಕೈಕೇಯಿಯನ್ನು ಮಾತ್ರ ನೀನು ಗೌರವಿಸಿ ಕಾಪಾಡುತ್ತಿರಬೇಕು. ಅವಳ ವಿಷಯದಲ್ಲಿ ನಿನಗಿರುವ ಕೋಪವನ್ನು ಬಿಟ್ಟು ಬಿಡು. ಇದು ನನ್ನ ಮೇಲೆಯೂ ಈ ಸೀತೆಯ ಮೇಲೆಯೂ ಆಣೆಯಿಟ್ಟು ಹೇಳುವೆನು ಎಂದು ಹೇಳಿ ಕಣ್ಣಿನಲ್ಲಿ ಧಾರೆ ಧಾರೆಯಾಗಿ ನೀರನ್ನು ಸುರಿಸುತ್ತಾ ಆ ಭರತನನ್ನು ಕಳುಹಿಸಿಕೊಟ್ಟನು. ಆಮೇಲೆ ಪರಾಕ್ರಮಿಯಾಗಿಯೂ ಧರ್ಮಜ್ಞನಾಗಿಯೂ ಇರುವ ಭರತನು ಆ ರಾಮ ಪಾದುಕೆಗಳನ್ನು ಪುಷ್ಪಾದಿಗಳಿಂದ ಅಲಂಕರಿಸಿ ಅವುಗಳನ್ನು ಪೂಜಿಸಿ ರಾಮನಿಗೆ ಪ್ರದಕ್ಷಿಣವನ್ನು ಮಾಡಿ ಆ ಪಾದುಕೆಗಳೆರಡನ್ನು ಶತ್ರುಂಜಯವೆಂಬ ತನ್ನ ಪಟ್ಟದಾನೆಯ ತಲೆಯ ಮೇಲೆ ಏರಿಸಿದನು. ಇತ್ತಲಾಗಿ ಹಿಮವತ್ ಪರ್ವತದಂತೆ ಸ್ವಧರ್ಮದಲ್ಲಿ ಸ್ಥಿರವಾಗಿ ನೆಲೆಸಿದ ರಘುವಂಶ ವರ್ಧಕನಾದ ರಾಮನು ಅಲ್ಲಿಗೆ ಬಂದಿದ್ದ ಮಂತ್ರಿ ಪುರೋಹಿತಾದಿಗಳೆಲ್ಲರನ್ನೂ ಯಥೋಚಿತವಾಗಿ ಮನ್ನಿಸಿ ಪುರವಾಸಿಗಳಿಗೂ ಸಮಾಧಾನವನ್ನು ಹೇಳಿ ಅವರೆಲ್ಲರನ್ನೂ ಕಳುಹಿಸಿಕೊಟ್ಟನು. ಹಾಗೆಯೇ ಕೌಸಲ್ಯೆಯೇ ಮೊದಲಾದ ಮಾತೃವರ್ಗವೆಲ್ಲವೂ ರಾಮನನ್ನು ಬಿಟ್ಟು ಹೋಗಲಾರದ ದುಃಖದಿಂದ ಕಣ್ಣೀರು ಬಿಡುತ್ತಿರಲು ರಾಮನು ಅವರು ಒಬ್ಬೊಬ್ಬರಿಗೂ ಬಂದು ನಮಸ್ಕರಿಸಿ ಸಮಾಧಾನ ಮಾಡಿ ಕಳುಹಿಸಿ ತಾನು ದುಃಖದಿಂದ ಗಟ್ಟಿಯಾಗಿ ಪ್ರಲಾಪಿಸುತ್ತಾ ತನ್ನ ಪರ್ಣಶಾಲೆಯನ್ನು ಪ್ರವೇಶಿಸಿದನು. ಇಲ್ಲಿಗೆ ನೂರ ಹನ್ನೆರಡನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.